ನಾನು ನಿಮ್ಮ ಅಡ್ವೊಕೇಟ್ ಜಗದೀಶ್. ಆ ನ್ಯಾಯವನ್ನ ಯಾರಿಗೆ ಧ್ವನಿ ಇರಲೋ ಅವ್ರಿಗೆ ಹುಡುಕೊಡದೆ ನನ್ನ ಕೆಲಸ.
ಆತನ ಪಾಪದ ಕೊಡ ತುಂಬಿದೆ.
ನನ್ ತಕ ತೋರಿಸಿದ್ದೀನಿ ಅವನಿಗೆ.
ನಾನೇ ಅಂದಂತ ರಾಜಕಾರಣಿಗಳಾಗಿರ್ಬೋದು, ನಾನೇ ಅಂದಂತ ಪುಡಾರಿಗಳಾಗಿರ್ಬೋದು, ದಾನುಗಳಾಗಿರ್ಬೋದು, ಅವರನ್ನ ಅವರ ಯೋಗ್ಯತೆಯನ್ನ ತೋರಿಸ್ಕೊಟ್ಟಿದ್ದೀನಿ.
ಏ ಮಂಗ,
ಎಲ್ಲ ಕೊಳಕ್ ಮಂಡ್ಲ ಆಗ್ಬಿಟ್ಟವೆ sir.
Yes, definitely one day I become a CM, CM.
ನೀವು ನಿರ್ಧರಿಸಿದ ಈ ಅಭ್ಯರ್ಥಿ ಸ್ವರ್ಗಕ್ಕೆ ಹೋಗಿದಾರ?
ನಾನು ನಿಮ್ಮ ಅಡ್ವೊಕೇಟ್ ಜಗದೀಶ್. ಆ ನ್ಯಾಯವನ್ನ ಯಾರಿಗೆ ಧ್ವನಿ ಇರಲೋ ಅವ್ರಿಗೆ ಹುಡುಕೊಡದೆ ನನ್ನ ಕೆಲಸ.
ಆತನ ಪಾಪದ ಕೊಡ ತುಂಬಿದೆ.
ನನ್ ತಕ ತೋರಿಸಿದ್ದೀನಿ ಅವನಿಗೆ.
ನಾನೇ ಅಂದಂತ ರಾಜಕಾರಣಿಗಳಾಗಿರ್ಬೋದು, ನಾನೇ ಅಂದಂತ ಪುಡಾರಿಗಳಾಗಿರ್ಬೋದು, ದಾನುಗಳಾಗಿರ್ಬೋದು, ಅವರನ್ನ ಅವರ ಯೋಗ್ಯತೆಯನ್ನ ತೋರಿಸ್ಕೊಟ್ಟಿದ್ದೀನಿ.
ಏ ಮಂಗ,
ಎಲ್ಲ ಕೊಳಕ್ ಮಂಡ್ಲ ಆಗ್ಬಿಟ್ಟವೆ sir.
Yes, definitely one day I become a CM, CM.
ನೀವು ನಿರ್ಧರಿಸಿದ ಈ ಅಭ್ಯರ್ಥಿ ಸ್ವರ್ಗಕ್ಕೆ ಹೋಗಿದಾರ?
ನಾನು ನಿಮ್ಮ ಅಡ್ವೊಕೇಟ್ ಜಗದೀಶ್. ಆ ನ್ಯಾಯವನ್ನ ಯಾರಿಗೆ ಧ್ವನಿ ಇರಲೋ ಅವ್ರಿಗೆ ಹುಡುಕೊಡದೆ ನನ್ನ ಕೆಲಸ.
ಆತನ ಪಾಪದ ಕೊಡ ತುಂಬಿದೆ.
ನನ್ ತಕ ತೋರಿಸಿದ್ದೀನಿ ಅವನಿಗೆ.
ನಾನೇ ಅಂದಂತ ರಾಜಕಾರಣಿಗಳಾಗಿರ್ಬೋದು, ನಾನೇ ಅಂದಂತ ಪುಡಾರಿಗಳಾಗಿರ್ಬೋದು, ದಾನುಗಳಾಗಿರ್ಬೋದು, ಅವರನ್ನ ಅವರ ಯೋಗ್ಯತೆಯನ್ನ ತೋರಿಸ್ಕೊಟ್ಟಿದ್ದೀನಿ.
ಏ ಮಂಗ,
ಎಲ್ಲ ಕೊಳಕ್ ಮಂಡ್ಲ ಆಗ್ಬಿಟ್ಟವೆ sir.
Yes, definitely one day I become a CM, CM.
ನೀವು ನಿರ್ಧರಿಸಿದ ಈ ಅಭ್ಯರ್ಥಿ ಸ್ವರ್ಗಕ್ಕೆ ಹೋಗಿದಾರ?
ನಾನು ನಿಮ್ಮ ಅಡ್ವೊಕೇಟ್ ಜಗದೀಶ್. ಆ ನ್ಯಾಯವನ್ನ ಯಾರಿಗೆ ಧ್ವನಿ ಇರಲೋ ಅವ್ರಿಗೆ ಹುಡುಕೊಡದೆ ನನ್ನ ಕೆಲಸ.
ಆತನ ಪಾಪದ ಕೊಡ ತುಂಬಿದೆ.
ನನ್ ತಕ ತೋರಿಸಿದ್ದೀನಿ ಅವನಿಗೆ.
ನಾನೇ ಅಂದಂತ ರಾಜಕಾರಣಿಗಳಾಗಿರ್ಬೋದು, ನಾನೇ ಅಂದಂತ ಪುಡಾರಿಗಳಾಗಿರ್ಬೋದು, ದಾನುಗಳಾಗಿರ್ಬೋದು, ಅವರನ್ನ ಅವರ ಯೋಗ್ಯತೆಯನ್ನ ತೋರಿಸ್ಕೊಟ್ಟಿದ್ದೀನಿ.
ಏ ಮಂಗ,
ಎಲ್ಲ ಕೊಳಕ್ ಮಂಡ್ಲ ಆಗ್ಬಿಟ್ಟವೆ sir.
Yes, definitely one day I become a CM, CM.
ನೀವು ನಿರ್ಧರಿಸಿದ ಈ ಅಭ್ಯರ್ಥಿ ಸ್ವರ್ಗಕ್ಕೆ ಹೋಗಿದಾರ?
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.